ನಮಸ್ತೆ ಸ್ನೇಹಿತರೆ, ಡಾರ್ಕ್ ಜಸ್ಟಿಸ್ ಕನ್ನಡಕ್ಕೆ ಸ್ವಾಗತ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇಂದು ನಾವು ನಿಮ್ಮನ್ನು ಅತ್ಯಂತ ಪವಿತ್ರವಾದ ಮತ್ತು ನಿಗೂಢ ಸ್ಥಳಕ್ಕೆ ಕರೆದೊಯ್ಯುತ್ತಿದ್ದೇವೆ. ಮುಂಡೇಶ್ವರಿ ಎಂಬ ದೇವಾಲಯವು ಅದ್ಭುತ ಇತಿಹಾಸಕ್ಕೆ ಪ್ರಸಿದ್ಧವಾಗಿದೆ. ಇದು ಕೈಮೂರು ಜಿಲ್ಲೆ ಬಿಹಾರದ ಪಶ್ಚಿಮ ಭಾಗದಲ್ಲಿದ್ದು, ಇಂದಿಗೂ ಭಾರತದ ಅತ್ಯಂತ ಪ್ರಾಚೀನ ದೇವಾಲಯಕ್ಕೆ ಸಾಕ್ಷಿಯಾಗಿದೆ ಮತ್ತು ವಾಸ್ತುಶಿಲ್ಪ ವಿಶಿಷ್ಟ ಉಲ್ಲೇಖವನ್ನು ಪ್ರಸ್ತುತಪಡಿಸುತ್ತದೆ. ಮುಂಡೇಶ್ವರಿ ದೇವಾಲಯವು ಭಾರತದ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾಗಿದ್ದು, ಅಲ್ಲಿ ಕಂಡುಬರುವ ಶಾಸನಗಳು ಕ್ರಿಸ್ತಶಕ 389ರ ನಡುವೆ ಇದ್ದವು ಎಂದು ಹೇಳಲಾಗುತ್ತದೆ. ಇದರ ಕೆತ್ತನೆಗಳು ಮತ್ತು ಶಿಲ್ಪಗಳು ಗುಪ್ತರ ಕಾಲದ ಅಂತ್ಯಕ್ಕೆ ಸಾಕ್ಷಿಯಾಗಿದ್ದು, ಇದು ಇಡೀ ಭಾರತದಲ್ಲಿ ತ್ಯಾಗದ ಸಾತ್ವಿಕ ಸಂಪ್ರದಾಯವನ್ನು ನಿರೂಪಿಸುವ ದೇವಾಲಯವಾಗಿದೆ. ನಾವೆಲ್ಲರೂ ಸೂರ್ಯನ ಸ್ಥಾನದೊಂದಿಗೆ ಸಮಯ ಬದಲಾಗುವ ಬಗ್ಗೆ ಕೇಳಿದ್ದೇವೆ ಹಾಗೂ ನೋಡಿದ್ದೇವೆ. ಆದರೆ ಮುಂಡೇಶ್ವರಿ ದೇವಾಲಯದ ಕಲ್ಲಿನ ಬಣ್ಣವೂ ಸಹ ಸೂರ್ಯನ ಸ್ಥಾನದೊಂದಿಗೆ ಬದಲಾಗುತ್ತದೆ. ಹಾಗೆ ಕೆಲವೊಂದು ದೇವಿಯ ದೇವಾಲಯದಲ್ಲಿ ಆಡಿನ ಕುತ್ತಿಗೆಯನ್ನು ಕತ್ತರಿಸಿ ಬಲಿಯನ್ನು ನೀಡ್ತಾರೆ. ಆದರೆ ಮುಂಡೇಶ್ವರಿ ದೇವಾಲಯದಲ್ಲಿ ಆಡಿನ ಕುತ್ತಿಗೆಯನ್ನು ಕತ್ತರಿಸದೆ ಬಲಿಯನ್ನು ನೀಡಲಾಗುತ್ತದೆ. ಇಲ್ಲಿ ಮೇಕೆಯನ್ನು ತಂದು ದೇವಿಯ ಮುಂದೆ ಇಟ್ಟು ದೇವಿಯ ಪಾದದಲ್ಲಿ ಹೂಗಳನ್ನು ತೆಗೆದು ಮೇಕೆಯ ದೇಹದ ಮೇಲೆ ಹಾಕುತ್ತಾರೆ. ಮೇಕೆಯು ಸತ್ತಂತೆ ಮಲಗಿದ್ದು, ಪುರೋಹಿತರು ಬಂದು ಮೇಕೆಯ ಮೇಲೆ ಹಣ್ಣುಗಳನ್ನು ಮತ್ತು ಹೂಗಳನ್ನು ಹಾಕುವ ತನಕ ಅದು ಮೂರ್ಛೆ ಸ್ಥಿತಿಯಲ್ಲಿ ಇರುತ್ತದೆ. ಇದನ್ನು ದೇವಿಯ ಪವಾಡ ಎಂದು ಹೇಳುತ್ತಾರೆ. ಇದರಿಂದ ಮುಂಡೇಶ್ವರಿ ದೇವಿಯು ಬಹಳ ಪ್ರಸಿದ್ಧವಾಗಿದ್ದಾರೆ. ಈ ದೇವಾಲಯದಲ್ಲಿ ಇಲ್ಲಿಯವರೆಗೂ ಯಾರ ಪ್ರವೇಶವನ್ನು ನಿಷೇಧಿಸಲಾಗಿಲ್ಲ ಹಾಗೂ ವಿಶೇಷ ಪ್ರವೇಶದ ಅವಕಾಶವನ್ನು ಸಹ ನೀಡಲಾಗುವುದಿಲ್ಲ. ಎಲ್ಲ ಜನರು ಒಟ್ಟಾಗಿ ಈ ದೇವಸ್ಥಾನವನ್ನು ರಕ್ಷಿಸಿಕೊಂಡು ಬಂದಿದ್ದಾರೆ. ಇಲ್ಲಿನ ಜನರಿಗೆ ಇದರಲ್ಲಿ ಅಪಾರವಾದ ನಂಬಿಕೆ ಇದೆ ಹಾಗೂ ಬೌದ್ಧ ಧರ್ಮವನ್ನು ನಂಬುವ ಜನರಿಗೂ ಸಹ ಈ ದೇವಾಲಯದ ಮೇಲೆ ಸಾಕಷ್ಟು ನಂಬಿಕೆ ಇದೆ. ಆದ್ದರಿಂದ ಈ ದೇವಾಲಯವು ಸಾಮಾಜಿಕ ಮತ್ತು ಧಾರ್ಮಿಕ ರಚನೆಯಲ್ಲಿ ದೊಡ್ಡ ಕೊಡುಗೆಯನ್ನು ಹೊಂದಿದೆ. ಅನೇಕ ಸಂಶೋಧಕರು ಈ ದೇವಾಲಯದ ಮೇಲೆ ಕೆಲಸ ಮಾಡುತ್ತಿದ್ದಾರೆ. ಮೊದಲನೆಯದಾಗಿ ಭಾರತೀಯ ಪುರಾತತ್ವ ಸಮೀಕ್ಷೆಯು ಈ ದೇವಾಲಯದ ಬಗ್ಗೆ ಸಂಶೋಧನೆ ನಡೆಸಿದೆ. ಭಾರತದ ಪುರಾತತ್ವ ಇಲಾಖೆಯು ಈ ದೇವಾಲಯವು ಅತ್ಯಂತ ಹಳೆಯದು ಎಂದು ನಂಬುತ್ತದೆ ಹಾಗೂ ಗುರುತಿಸಿದೆ. 2008ರಲ್ಲಿ ಬಿಹಾರದ ಧಾರ್ಮಿಕ ಟ್ರಸ್ಟ್ ಮಂಡಳಿಯು ದೇಶಾದ್ಯಂತ ವಿದ್ವಾಂಸ ಇತಿಹಾಸಕಾರರು ಸಹ ಬಂದು ಕಾರ್ಯಕ್ರಮವನ್ನು ಆಯೋಜಿಸಿದರು.
ಅವರು ಒಟ್ಟಾಗಿ ಈ ದೇವಾಲಯದ ದಿನಾಂಕ ಅಥವಾ ಅದನ್ನು ನಿರ್ಮಿಸಿದ ವರ್ಷವನ್ನು ಕ್ರಿಸ್ತಶಕ 108 ಎಂದು ನಿರ್ಧರಿಸಿದರು. ಈ ದೇವಾಲಯದ ಮೇಲೆ ಶೈಕ್ಷಣಿಕ ಪ್ರಪಂಚದ ಜನರು, ವಿವಿಧ ಆಯಾಮಗಳ ಇತಿಹಾಸಗಾರರು ಈ ವಿಷಯಗಳ ಮೇಲೆ ನಿರಂತರವಾಗಿ ಕೆಲಸವನ್ನು ಮಾಡುತ್ತಿದ್ದಾರೆ. ನಾವು ಈ ದೇವಾಲಯದ ವಾಸ್ತುಶಿಲ್ಪದ ಬಗ್ಗೆ ಮಾತನಾಡುವುದಾದರೆ ಇದು ತುಂಬಾ ಆಸಕ್ತಿದಾಯಕವಾಗಿದೆ. ದೇವಾಲಯವನ್ನು ಪ್ರಾಚೀನ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದ್ದು, ಇದರಲ್ಲಿ ಸುಂದರವಾದ ಪ್ರತಿಮೆಗಳು ಮತ್ತು ಕೆತ್ತನೆಗಳನ್ನು ನಾವು ನೋಡಬಹುದು. ದೇವಾಲಯದ ಪ್ರವೇಶ ದ್ವಾರ ಮತ್ತು ಹಳೆಯ ಕಾಲದ ಕಲ್ಲಿನ ಕಂಬಳ ಮೇಲಿನ ಶಾಸನಗಳು ಅದರ ಸಂಪ್ರದಾಯ ಮತ್ತು ಪರಂಪರೆಯನ್ನು ತೋರಿಸುತ್ತದೆ. ಮುಂಡೇಶ್ವರಿ ದೇವಿಯನ್ನು ಪ್ರಾರ್ಥನೆ ಮಾಡುವುದರಿಂದ ತಮ್ಮ ಇಚ್ಛೆಗಳು ಖಂಡಿತವಾಗಿಯೂ ಈಡೇರುತ್ತವೆ ಎಂದು ಇಲ್ಲಿನ ಭಕ್ತರು ಹೇಳುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ನಲ್ಲಿ ಜೈ ಮುಂಡೇಶ್ವರಿ ದೇವಿ ಅಂತ ಟೈಪ್ ಮಾಡಿ. ಜೈ ಮುಂಡೇಶ್ವರಿ ದೇವಿ.